ಹಾಯ್ ಸ್ನೇಹಿತರೆ, ನಮಸ್ಕಾರ ರೀ ಎಲ್ಲರಿಗೂ. I hope ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ. ನಾವು ಆರಾಮದೀವಿ. ಬೆಳಗ್ಗೆ ಬೆಳಗ್ಗೆ ಬ್ಲಾಗ್ ಶುರು ಮಾಡತ್ತಿ ನೋಡ್ರಿ. ವಾತಾವರಣ ಅಂತೂ ಮಳೆಗಾಲದಾಗ ಹೆಂಗೆ ಇರುತ್ತೆ ರೀ, ಮೋಡ ಮುಸುಗಿದ ವಾತಾವರಣ ಆಗೈತೆ ನೋಡ್ರಿ ಫ್ರೆಂಡ್ಸ. ಅಲ್ಲಲ್ಲೇ ಮಳೆ, ಸುಂಟರ್ ಗಾಳಿ ಬೀಳ ಬರಕತ್ತದ ಅಂತೇಳಿ ನ್ಯೂಸ್ದಾಗ ನೋಡಕತ್ತೀವಿ. ಕಾಲು ನೋಡ್ರಿ ಫ್ರೆಂಡ್ಸ, ಹೆಂಗೆ ನೇಚರ್ ಎಷ್ಟು ಒಳ್ಳೇದು ಅಷ್ಟೇ ಕೆಟ್ಟದ್ದು ನೋಡ್ರಿ. ಸೊ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಎನರ್ಜಿಯಿಂದ ವಿಡಿಯೋ ಶುರು ಮಾಡತ್ತೀನಿ. ನಾಷ್ಟ ಮಾಡಿ ನೋಡ್ರಿ. ಅನ್ನ ಇತ್ತು, ನೈಟ್ ಯಜಮಾನ್ರು ಊಟ ಮಾಡಲಿಲ್ಲ ರೀ, ಅದಕ್ಕೆ ಅದು ಅನ್ನ ಹಂಗೆ ಉಳ್ದಿತ್ತು. ಸೊ ಚಪಾತಿ ಅದು ನಾವು ಇದ್ದಿದ್ದು ಊಟ ಮಾಡಿದ್ವಿ. ಹಾಗಾಗಿ ಈಗ ಮತ್ತೇನು ಕೆಡ್ಸೋದು ಅಂತೇಳಿ ಅದನ್ನ ಅನ್ನನ ಒಗ್ಗರಣೆ ಹಾಕೀನಿ ರೀ. ಮೆತ್ತಗಾಗನ ರುಚಿ ಆಗೈತಿ. ಯಜಮಾನ್ರು ಎರಡು ಸರಿ ಹಾಕ್ಸೊಂದು ಊಟ ಮಾಡಿದರು, ಅಷ್ಟು ರುಚಿ ಆಗೈತಿ ನೋಡ್ರಿ. ಮೆತ್ತಗಾಗನ ಮಸ್ತ್ ಆಗೈತಿ ಟೇಸ್ಟ. ಬಿರಿಯಾನಿ ಮಸಾಲನೂ ಹಾಕಿದ್ದೆ, ಚಾನು ಕೂಡ ಆಗೈತಿ ನೋಡ್ರಿ. ಈಗ ಆಲ್ರೆಡಿ ಅವ್ರದ್ದು ಇನ್ನೊಂದು ಎರಡು ತುತ್ತು ಉಳ್ದೈತಿ, ಅದಕ್ಕಂತೇಳಿ ನಾನು ಚೂರು ಕುದೀಲಿ ಸ್ವಲ್ಪ ಹಾಲು ಹಾಕಿದ್ದೀನಿ ರೀ. ಈಗ ಮಸ್ತಾಗಿತ್ತು ವಾತಾವರಣದೊಳಗೆ ಬಿಸಿ ಬಿಸಿ ಚಹಾ, ಮಸ್ತಾಗಿ ಬಿಸಿ ಬಿಸಿ ಒಗ್ಗರಣೆ ಅನ್ನ ಟೇಸ್ಟಿಯಾಗಿ ಆಗ್ತೈತ್ರಿ. ಇನ್ನೂ ಹಾಲು ಕಾಸ್ಬೇಕು ನೋಡ್ರಿ. ಬಾಂಡೆ ತಿಕ್ಕಿದ್ವಿಲ್ಲ ಒಳಗಡೆ ಇಟ್ಟೆ. ಸೊ ಇವು ನಾಲ್ಕು ಉಳ್ದಾವ ನೋಡ್ರಿ ಫ್ರೆಂಡ್ಸ್. ಅವನು ಎರಡೆರಡು ಎರಡೆರಡು ತಿಕ್ಕೊಂಡೆ ಅಂದ್ರೆ ಬಡ ಬಡ ಕೆಲಸ ಆದಂಗೆ ಆಗ್ತದಂತೇಳಿ. ಬರ್ರಿ ವಿಡಿಯೋನ ಶುರು ಮಾಡೋಣ ಅಂತ ಫ್ರೆಂಡ್ಸ. ಎಲ್ಲರೂ ಸಪೋರ್ಟ್ ಮಾಡಿರಿ, ವಿಡಿಯೋ ಕೊನೋವರೆಗೂ ನೋಡಿ. ಅಪ್ಪ ಮಗಳು ನೋಡ್ರಿ, ನಾ ಅರ್ಧ ತೈ ತಂದೆ ಆಯ್ತು. ಈಗ ನೀರು ಇಟ್ಟಿನಿ ರೀ, ಕೈ ತಗೊಂತಾರ. ಅವ್ರಿಗೆ ಚಹಾ ಕೊಟ್ಟು ನಾನು ನಾಷ್ಟ ಮಾಡ್ತೀನಿ ರೀ. ವೈಫೈ ಕನೆಕ್ಟ್ ನಿಮ್ಮ ಪಪ್ಪಂದ ಪಪ್ಪಂದ ಐತಲ್ಲ? ಹ್ಞೂ, ನನ್ನ ನೆಟ್ಟ ಸಾಲಲ್ಲ ರೀ ಇದು ವೈಫೈ ಕನೆಕ್ಟ್ ಮಾಡಿದ್ದು. ಮತ್ತು ಎಕ್ಸ್ಟ್ರಾ ಪ್ಯಾಕ್ ಹಾಕೋಬೇಕಾ ಡಾಟಾ. ಎಷ್ಟು ಚಂದ ಮೊಳಕೆ ಹೊಡೆದ ನೋಡ್ರಿ ಫ್ರೆಂಡ್ಸ್. ಮಡ್ಕೆ ಕಾಳ್ರಿ ಇವು. ಕೆಳಗಡೆ ಫರ್ನಿಚರ್ದಾಗ ಇಟ್ಟಿದ್ದೀನಿ ರೀ, ಅಲ್ಲಿ ಸ್ವಲ್ಪ ಗಾಳಿ ಆಡಂಗಿಲ್ಲ ಮತ್ತು ಕತ್ಲಿ ಇರ್ತದೆ ನೋಡ್ರಿ. ಹಾಗಾಗಿ ಇಷ್ಟು ಚೆನ್ನಾಗಿ ಆಗಿದೆ ನೋಡ್ರಿ. ಆಲ್ರೆಡಿ ಈಗ ಬಟ್ಟೆ ಹೊರಗಡೆ ಬಂದಿದ್ದಾವೆ ನೋಡ್ರಿ. ಹ್ಞೂ, ಮಸ್ತ್ ಆಗ್ಯಾವ ನೋಡ್ರಿ. ಬಿಗಿತ್ನೆ ಕಟ್ಟಿಟ್ಟಿದ್ದೆ ನಾನು. ವಾವ್, ಚೆನ್ನಾಗಾಗ್ಯಾವ್ರಿ. ಒಂದು ಸಣ್ಣ ವಾಟಿ ಒಳಗೆ ಹಾಕಿದ್ದೆ ನೋಡ್ರಿ ಫ್ರೆಂಡ್ಸ ನಾನು. ಇದಕ್ಕೊಂದು ಉಳ್ಳಾಗಡ್ಡಿ ಹಾಕಿ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕಿ ಒಗ್ಗರಣೆ ಹಾಕ್ಬಿಡಮಂತ್ರಿ. ಚೆನ್ನಾಗಿ ಪಲ್ಯ ಆಗುತ್ತೆ ನೋಡ್ರಿ. ಮಸ್ತ್ ಮೊಳಕೆ ಕಟ್ಟಿವ್ ನೋಡ್ರಿ ಫ್ರೆಂಡ್ಸ್.
ಫ್ರೆಂಡ್ಸ್, ಒಮ್ಮೆ ಈಗ ರಾತ್ರಿನ ವಿಡಿಯೋನ ಶುರು ಮಾಡಾಕತ್ತಿದ್ದೆ ನೋಡ್ರಿ. ಪೂಜೆ ಅದೆಲ್ಲನೂ ಕೂಡ ಆಯಿತು. ರಾಮರ ನಾ ಒಂದೂರ ಎಂಟು ನಾಮಾಂಕಿತ ಬರ್ತೀನಿ ನೋಡ್ರಿ. ಹಾಗೆ ಮಕ್ಕಳಿಗೂ ಕೂಡ ಅವರ ಒಂದು ನಾಮಾಂಕಿತ ಪೂಜೆ ರಾಘವೇಂದ್ರ ಸತ್ಯಧರ್ಮ ರಥಾಯಿಚ ಭಜತಾಂ ಕಲ್ಪ ವೃಕ್ಷಾಯ ನಮತಾಂ ಕಾಮದೇವಿನ ಅದು ಏನೈತೆ ನೋಡ್ರಿ, ಅವರಿಗೆ ಹನ್ನೊಂದು ಸಾರಿ ಹೇಳಿಸ್ತೀನಿ ರೀ. ಆಮೇಲೆ ಇನ್ನೊಂದು ಮಂತ್ರನೂ ಕೂಡ ಐತ್ಲ, ಅದನ್ನು ಕೂಡ ಮಕ್ಕಳಿಗೆ ಹೇಳ್ತೀನಿ. ಅಂದ್ರೆ ಅವರಿಗೆ ಒಂದು ಒಳ್ಳೆ ದೇವ್ರ ದಿಂಡ ಅಂದ್ರೆ ಭಕ್ತಿ ನಂಬಿಕೆ ಅನ್ನೋದು ಇರ್ತೈತಿ. ಜಾಸ್ತಿನೂ ಅಂತಲ್ಲ, ಮತ್ತೇನು ಹೇಳ್ಕೊಡಂಗೂ ಅಂತೇನಿಲ್ಲ. ಸೊ ಹಾಗಾಗಿ ಇವಾಗ ಏನೈತ್ರಿ, ಕಿರಾಣಿ ಮಾಲ್ ತೊಗೊಂಬಂದಿದ್ರು ಯಜಮಾನ್ರು. ಸೊ ನಿನ್ನೆ ವಿಡಿಯೋ ಮಾಡಬೇಕಾಗಿತ್ತು, ನಾನು ಕೂಡ ಓಪನ್ ಮಾಡಿರಲಿಲ್ಲ. ಹಾಗಾಗಿ ಒಂದಾಗನ ಒಂದು ಕೆಲಸ ರೀ ಫ್ರೆಂಡ್ಸ, ಬಿಜಿ ಅನ್ನಂಗೆ ಅಂತ ಅನ್ಸ್ಬಿಟ್ಟೈತ್ರಿ ಈಗಂತ್ರೂ. ಯಾಕಂದ್ರೆ ಪಿಲ್ಲುನು ಹೋಮ್ವರ್ಕ್ ಮಾಡ್ಸೋದ ಒಂದು ದೊಡ್ಡ ಕೆಲಸ, ಗುಡ್ಡಾದಂಗೆ ಆಗ್ಬಿಡ್ತ್ರಿ ನನಗಂತ್ರೂ. ನಾಲ್ಕು ಗಂಟೆ ಕುಂದ್ರಿಸಿನ್ರಿ, ಆರೂವರೆಗೆ ಎದ್ದೀನಿ, ಅಷ್ಟು ಸ್ಲೋ ಆಗ್ಯಾನ. ಸ್ವಲ್ಪ ಇವಾಗ ಒಂದ್ ಕಡೆ ಜಾಸ್ತಿ ನಾನು ಒತ್ತು ಕೊಡ್ಬೇಕಾಗೈತಿ. ಯಾಕಂದ್ರೆ ಈಗ ಒಂದು ಫೌಂಡೇಶನ್ ರೀ ಸದ್ಯಕ್ಕೆ ಒಂದ್ ಏನ್ ಎಜುಕೇಶನ್ ಐತ್ಲ ಈ ಸದ್ಯಕ್ಕೆ ಶುರುವಾತ್ ಆಗತೈತಿ ನೋಡ್ರಿ. ಹೋದ ವರ್ಷ ಸಾಲಿಗೆ ಹಾಕಿಲ್ಲ, ಎಲ್ ಕೆ ಜಿಗೆ ಕುಂಡ್ರಿಸಿಲ್ಲ, ಡೈರೆಕ್ಟ್ ಯು ಕೆ ಜಿಗೆ ಹಾಕಿವಿ. ಒಂದು ವಯಸ್ಸಿಗೆ ಅದು ಎಲ್ ಕೆ ಜಿ ಸಟ್ ಹಾಕಿದ್ದಿಲ್ಲ, ಅದಕ್ಕಂತೇಳಿ ಯು ಕೆ ಜಿನೇ ಹಾಕಿವಿ. ಸೊ ಅವನಿಗೆ ಸ್ವಲ್ಪ ಲೋಡ್ ಆಗುತ್ತಾ, ಅವನು ಸ್ವಲ್ಪ ಸ್ಲೋ ಆಗ್ಬಿಟ್ಟಾನ್ರಿ ಈಗಂತ್ರೂ. ಅದಕ್ಕಂತೇಳಿ ಮತ್ತೆ ಈಗ ಅವನಿಗೆ ಜಾಸ್ತಿ ಟೈಮ್ ಕೊಡ್ಬೇಕಾಗೈತಿ ನನಗೆ. ಹಾಗಾಗಿ ಮತ್ತೆ ಮಗಳು ಬರ್ತಾಳ್ರಿ ಸಾಯಂಕಾಲ ಸಂಜೆ ಕಡೆದ್ದು ಕಸ ದೇವ್ರ ಮುಂದೆ ದೀಪ ಹಚ್ಚೋದು ಇದೆಲ್ಲ ಇರ್ತೈತಿ. ಹಾಗಾಗಿ ಮತ್ತೆ ನಾನು ಕಂಟಿನ್ಯೂ ಆಗಿ ವಿಡಿಯೋನ ತೊಗೊಳೋದಕ್ಕೆ ಆಗಲಿಲ್ಲ. ಸೊ ಬರ್ರಿ ಈಗ ಮಾಲ್ ಏನು ತಂದಾರ ನೋಡಮ್ಮ. ಸೊ ಅನ್ನಕ್ಕೆ ಇಡ್ಬೇಕ್ರಿ. ರೇಷನ್ ಅಕ್ಕಿ ಅದಾವು, ಇಷ್ಟು ದಿನ ಅದನ್ನೇ ಮಾಡಿ ಉಂಡಿವಿ. ಈಗ ಚಲೋ ಅಕ್ಕಿ ತೊಗೊಂಡ್ ಬಂದಾರ, ಇನ್ನ ಇಲ್ಲಿ ಮಾಲ್ದಾಗ ಐತಿ. ಅದಕ್ಕ ಅಲ್ಲಿವರೆಗೂ ಬ್ಯಾಳೆಗಾದ್ರೆ ಇಟ್ರ ಆಯ್ತು ಅಂತೇಳಿ ಈಗ ತೊಗರಿ ಬ್ಯಾಳೆಗೆ ಇಟ್ಟೇನ್ರಿ ಫ್ರೆಂಡ್ಸ. ಒಟ್ಟೊಂದ್ ಭಾಳ ಬಿಟ್ಟೈತ್ರಿ ತಲೆಯಾಗಿ, ಥಂಡಿಗೆ ಕೂದಲು ಜಾಸ್ತಿ ಉದ್ರೋದು, ಒಟ್ಟಾಗೋದು ಈ ತರ ಆಗ್ಬಿಡುತ್ತೆ ಎಲ್ಲರಿಗೂ. ಹಾಗಾಗಿ ಮೊನ್ನ ಸ್ವಲ್ಪ ಕೂದಲೆಲ್ಲ ಡ್ಯಾಮೇಜ್ ಆಗಿದಂತೆ ಕಟ್ಟನ್ ಮಾಡ್ಸ್ಕೊಂಡ್ ಬಂದಿದ್ದೀನಿ ರೀ. ಹಾಗಾಗಿ ಎಣ್ಣೆ ಹಚ್ಕೊಂಡು ಮಾಲಿಶ್ ಮಾಡ್ಕೊಂಡಿನಿ. ಒಂಥರ ಈ ಡಸ್ಟಿಗೆ ಹೊಟ್ಟೆ ಭಾಳ ಆಗನ ಒಂಥರ ತೆಗಿ ತೆಗೆದು ಕೊಟ್ಟಂಗ ಆಗ್ತದ್ರಿ. ಆ ಏ ಅಪ್ಪು, ಆವಾಜ್ ಬಂದ್ ಮಾಡ್ತೇನೆ, ಟಿವಿ ಬಂದ್ ಮಾಡಿ ಕಮ್ಮಿ ಮಾಡಿನ. ಊದಿನ ಕಡ್ಡಿ ನೋಡ್ರಿ, ಕೊಲ್ಗೇಟ್ ಆಗಿತ್ತು, ಕೊಲ್ಗೇಟ್ ತಗೊಂಡ್ ಬಂದಾರ. ಎಣ್ಣೆ ಪ್ಯಾಕೆಟ್ ಖಾಲಿ ಆಗಿತ್ತು, ಮುಂಜಾನೆ ಒಂದು ಒಡ್ದೇನ್ರಿ ಫ್ರೆಂಡ್ಸ. ಅಂದ್ರ ಎರಡು ಟೈಮ್ ದೇವ್ರಿ ಮುಂದೆ ದೀಪ ಅಡಿಗೆ ಹಂಗಾಗಿ ಎಣ್ಣೆ ಬೇಕಾ ಬೇಕು ನೋಡ್ರಿ. ಸೊ ಬಾಂಡೆ ತಿಕ್ಕದ್ ಗುಂಜು ನೋಡ್ರಿ, ಜೀರಿಗೆ ಸಾಸ್ಮಿ. ನಮ್ಮಂತ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವರು ತಿಂಗಳಿಗೆ ಎಷ್ಟಾಗತ್ತೆ ಅಷ್ಟು ತಗೊಂಡ್ ಬರ್ತೀರಿ. ಸೊ ಇವಾಗ ಕಡ್ಡಿ ಪಟ್ನ ಪಟ ಪಟ ಎಲ್ಲ ನಿಮ್ಗ ತೋರಿಸ್ತೀನಿ. ಸಾಬೂನ್ ನೋಡ್ರಿ, ಮನ್ಯಾಗಿನ ಎರಡು ಅದಾವು, ಒಂದ್ ಅರ್ಧ ಡಜನ್ ತರಿಸ್ಕೊಂಡಿನಿ. ಸರ್ಗಮ್ ನೋಡ್ರಿ, ಹತ್ತು ರೂಪಾಯಿಗೆ ಒಂದ್ ಇವು. ಆಮೇಲೆ ಒಂದ್ ಕಿಲೋ ಅವಲಕ್ಕಿ, ಹ್ಮ್ ಅರ್ಧ ಕಿಲೋ ಹೆಸರು ಕಾಳು, ಆಮ್ಯಾಗ ಉದ್ದಿನ ಬ್ಯಾಳಿ ಅರ್ಧ ಕಿಲೋ, ಕಂಫರ್ಟ, ಅರ್ಧ ಕಿಲೋ ಮೈದಾ ನೋಡ್ರಿ, ಒಂದ್ ಕಿಲೋ ರವಾ, ಉಪ್ಪಿಟ್ಟು ರವಾ, ಪಾವು ಕಿಲೋ ಪುಟಾಣಿ, ಒಂದ್ ಕಿಲೋ ರಾಗಿ ನೋಡ್ರಿ. ರಾಗಿ ಮುದ್ದೆ ಮಾಡಿದ್ರೆ ಆಯ್ತು ಅಂತೇಳಿ. ಎರಡು ಕಿಲೋ ಶೇಂಗಾ, ಐದು ಕಿಲೋ ಅಕ್ಕಿ ತೊಗೊಂಬಂದಾರ ನೋಡ್ರಿ. ಈಗ ಇವ ಅಕ್ಕಿ ತೆಗೆದು ಇವನ್ನ ಇಡ್ತೀನಿ ರೀ. ಜೀರಾ ರೈಸ್ ಮಾಡ್ತೀನಿ, ಬ್ಯಾಳೆ ಕುದಿಯಕ್ಕೆ ಇಟ್ಟಿನಿ. ಈ ತಿಂಗಳದು ಇಷ್ಟ ಐತ್ ನೋಡ್ರಿ.
ಜೀರಾ ರೈಸ್.
ಗೋಧಿ ಹಿಟ್ಟಂತ್ರ ಮೊನ್ನೆ ಬಿಸ್ಕೊಂಬಂದಾರ ಹತ್ತು ಕಿಲೋ. ಜೋಳದ ಹಿಟ್ಟು ಇನ್ನೊಂದ್ ಸ್ವಲ್ಪ ಐತಿ. ಜೋಳ ಮನ್ಯಾಗ ಅದಾವು. ಗೋಧಿ ಏನೇ ತಲ್ಲಿದಲ್ಲೇ ತಗೊಂಡು ಗಿರಣಿಗೆ ಬೀಸ ಕೊಟ್ಟು ಬರಾಗ ಮನೆ ತಗೊಂಡ್ ಬಿಡ್ತಾರೆ. ಮತ್ತೆ ಎಲ್ಲಿ ಮನೆಗೆ ಬಂದು ಒಯ್ಯೋದು, ಚಲೋನೇ ಇರ್ತಾವಲ್ಲ ಗೋಧಿ, ಅದಕ್ಕೆ ಅದಕ್ಕೆ ಹಸನಾಳ ಮಾಡ್ಬೇಕ ಅವಶ್ಯಕತೆನೇ ಇರಲ್ಲ. ಸೊ ಇಷ್ಟು ತಗೊಂಡು ಬಂದಾರಿ. ಬ್ಯಾಳಿ ತೊಗರಿ ಬ್ಯಾಳಿ ಅದಾವ್ರಿ. ಆ ಮೊನ್ನೆ ಸರಿ ತೊಗೊಂಬಂದಿದ್ದು ಇನ್ನೊಂದ್ ಚೂರು ಅದಾವು. ಮತ್ತು ಮನ್ಯಾಗನೇ ಒಡ್ದದ ಬ್ಯಾಳಿ ಅವ್ವ ಓಪನಿಂಗ್ ಬರತ್ನ ತೊಗೊಂಬಂದಿದ್ದಲ್ಲ, ಅವು ಇನ್ನೊಂದ್ ಕಿಲೋದಷ್ಟು ಅದಾವು. ಅದಕ್ಕೆ ಇರತನ ಮತ್ತೆ ಯಾಕೆ ತರಿಸ್ಲಿ, ಎರಡೆರಡು ಮೂರು ಮೂರು ಡಬ್ಬೆಗೆ ಇಡೋದಾಗೈತ್ರಿ. ಈಗ ಅಂಗಡಿಯಾಗ ತಂದಿದ್ದು ಈ ಡಬ್ಬ್ಯಾಗ ಇಟ್ಟೈತಿ, ಅವ್ವ ತಂದಿದ್ದು ಇನ್ನೊಂದು ಡಬ್ಬ್ಯಾಗ ಹಾಕಿಟ್ಟಿನಿ. ಅದಕ್ಕೆ ಈಗ ಒಂದ್ ಸ್ವಲ್ಪ ಉಳ್ದಾವ್ರಿ, ಇನ್ನೊಂದ್ ಚೂರು ಅವ್ವ ಕೊಟ್ಟಿದ್ದು ಖಾಲಿ ಅದು ಅಂದ್ರ ತಟ್ಟಿಗೆ ಮತ್ತೆ ತರ್ಸಕ್ ಬರ್ತೈತಿ ನಡ್ಬರ್ಕ್ ಬೇಕಾದ್ರ ಅಂತೇಳಿ. ಸೊ ಶೇಂಗಾ ಸಾರದು ಮಾಡ್ತೀನಿ ರೀ, ಕವರ್ ಆಗ್ತದ. ಇಷ್ಟೇ ನೋಡ್ರಿ ಈ ತಿಂಗಳ ಮಾಲ್. ಮತ್ತೆ ಹೆಚ್ಚು ಕಮ್ಮಿ ಏನಾರ ನಡ್ಬರ್ಕ್ ಬಿದ್ರೂ ತೊಗೊಂಡ್ ಬರ್ತಾರ್ರಿ. ಬಡವ್ರ ಮನೆದು ಕಿರಾಣಿ ತಿಂಗಳ ದಿನಸಿ ಮಾಲ್ ನೋಡ್ರಿ. ಮತ್ತೆ ಸಿಗೋಣ. ಮಸಾಲೆ ಡಬ್ಬಿ ಒಳಗ್ರಿ ಮಸಾಲೆ ಖಾರ ಖಾಲಿ ಆಗೈತಿ ಮೇನಾಗಿ, ಹಾಗಾಗಿ ಇದು ಮೂರು ವಾಟಿ ತುಂಬ್ಕೊಂಡಿನಿ ರೀ. ಕೆಂಪು ಖಾರ ಜಾಸ್ತಿ ಯೂಸ್ ಮಾಡಂಗಿಲ್ಲ, ಹಾಗಾಗಿ ಅದನ್ನ ಹಾಕೊಂಡಿಲ್ಲ. ಬೇಕಂದ್ರೆ ಸಪ್ರೇಟಾಗಿ ಐತ್ರಿ ಡಬ್ಬಿ ಒಳಗೆ, ಅದನ್ನ ತೊಗೊಂಡು ಹಾಕೋತೀನಿ. ಸೊ ಸ್ವಲ್ಪ ಅವಿಜ್ ಕಾಳು ಅದಾವ್ರಿ. ಇದು ಮೊನ್ನೆ ಐಸ್ ಕ್ರೀಮ್ ಇದೇ ನೋಡ್ರಿ, ಮಟ್ಕಾ ಐಸ್ ಕ್ರೀಮ, ಅದ್ರೊಳಗಿನ ಚಮಚೆ ರೀ ಇವು ಫ್ರೆಂಡ್ಸ. ಹಾಗಾಗಿ ಇದ್ರೊಳಗೆ ಹಾಕಿ ಅಲ್ಲಲ್ಲೇ ಬೀಳ್ತಾವಂತೇಳಿ ಸದ್ಯಕ್ಕೆ. ಸೊ ಇವಾಗ ಏನೈತಿ, ಬ್ಯಾಳೆ ಕುದ್ದೈತ್ರಿ, ಬ್ಯಾಳೆನೂ ಮಗ್ಚೀನಿ. ಸೊ ಜೀರಾ ರೈಸು ಕೂಡ ಆಲ್ರೆಡಿ ರೆಡಿ ಆಗೈತಿ, ಬಂದ್ ಮಾಡಮಂತ. ಈ ಕಡೆಗೆ ನೋಡ್ರಿ ಎಣ್ಣೆ ಇಟ್ಟಿನಿ, ಸಾರು ಮಾಡಮಂತ್ರಿ ಸದ್ಯಕ್ಕೆ. ಬೆಳ್ಳುಳ್ಳಿನೂ ಕೂಡ ಆಲ್ರೆಡಿ ಕುಟ್ಟಿ ಇಟ್ಕೊಂಡು ನೋಡ್ರಿ. ಈ ಥರ ಫ್ರೆಶ್ ಆಗಿ ಸುಲ್ಕೊಂಡು ಫ್ರೆಶ್ ಆಗಿ ಈ ಥರ ಕುಟ್ಟಿದ್ರ ಘಮ ಘಮ ಅನ್ನಂಗೆ ಚಲೋತ್ನಾಗ ಆಗ್ತೈತಿ ನೋಡ್ರಿ. ಇದು ಬೊಗಣಿ ಭಾಳ ತೆಳಗೈತ್ರಿ, ಹಾಗಾಗಿ ಭಾಳ ಸಣ್ಣ ಇಟ್ಟಿ ನಾನು. ಚೂರು ಬೆಳ್ಳುಳ್ಳಿ ಕೆಂಪಗಾಗಲಿ, ಕರಿಬೇವು ಇಲ್ರಿ, ಕೊತ್ತಂಬರಿ ಐತಿ, ಅದನ್ನ ಹಾಕ್ಕೊಂಡು ಇದು ಮಗಚಿಟ್ಟಿದ ಬ್ಯಾಳೆ ಹಾಕೊಂಡ್ಬಿಡ್ತೀನಿ. ಅನ್ನನೂ ಆಯ್ತು ರೀ, ಸಾರುನೂ ಆಯಿತು. ಈ ಸದ್ಯಕ್ಕೆ ಚಪಾತಿನೂ ಅದಾವ್ರಿ ಮಧ್ಯಾಹ್ನ ಮಾಡಿದ್ದು. ಪಲ್ಯ ಏನೂ ಮಾಡಕ್ಕೆ ಹೋಗಂಗಿಲ್ಲ ಫ್ರೆಂಡ್ಸ.
ಕಡಲೆ ಹಿಟ್ಟು ಹಾಕೊಂಡೀನಿ ರೀ, ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕೊಂಡೀನಿ. ಈಗ ಅದನ್ನ ಸ್ವಲ್ಪ ಬಜ್ಜಿ ಮಾಡಿದ್ರೆ ಆಯ್ತಂತೀರಿ. ಯಜಮಾನ್ರು ಬಜ್ಜಿ ಮತ್ತು ಚಪಾತಿನ ಊಟ ಮಾಡ್ತಾರೆ. ಈಗ ಅದಕ್ಕೆ ಪಟ ಪಟ ಹಿಟ್ಟು ಕಲ್ಸ್ಕೊಂಬಿಡಮ್.
ಏನಾಯ್ತು?
ಹಿಟ್ಟಂತೂ ಕಲ್ಸೀನಿ ರೀ ಫ್ರೆಂಡ್ಸ, ಸ್ವಲ್ಪ ರವೆ ಕಡಿಮೆ ಬಿದ್ದಂಗೆ ಅನ್ಸಿತ್ತು, ಅದಕ್ಕೆ ಇದು ಹಿಟ್ಟು ಕಮ್ಮಿ ಬಿದ್ದಂಗೆ ಅನ್ಸಿತ್ತು ರೀ. ಅದಕ್ಕೆ ಸ್ವಲ್ಪ ರವೆ ಹಾಕಿ ಮಿಕ್ಸ್ ಮಾಡೀನಿ ರೀ. ನೋಡಮ್ಮ ಹೆಂಗೆ ಬರ್ತಾವೆ ಏನಂತ ಗೊತ್ತಿಲ್ಲ. ರವೆ ಹಾಕಿದ್ರೆ ಕ್ರಿಸ್ಪಿಯಾಗಿ ಬರ್ತಾವಂತ ಅನ್ನೋದು ಕೇಳಿದ್ದೆ ನಾನು ಬೇರೆ ಚಾನಲ್ದಾಗ ನೋಡ್ತಾ ನೋಡ್ತಾ. ಸೊ ನೋಡಮಂತ ಫಸ್ಟ್ ಬ್ಯಾಚ್ ಕೊಡಂಬ್ರಿ. ಈಗ ನಮ್ಮ ಯಜಮಾನಪ್ಪ ಬಂದಾರ, ನೋಡಮ್. ಪರವಾಗಿಲ್ಲ ಫ್ರೆಂಡ್ಸ, ಕ್ರಿಸ್ಪಿಯಾಗಿ ಮೇಲ್ಗಡೆ ಮೆತ್ತಗೆ ಒಳಗಡೆ ಚೆನ್ನಾಗಾಗಿದ್ದಾವೆ ನೋಡ್ರಿ. ಮೈದ್ನ ಮಲ್ಲೂನು ಬಂದಾನ್ರಿ, ಮೊಬೈಲ್ದಾಗ ಬ್ಯುಸಿ ಅದಾನ. ಊಟ ಮಾಡಪ್ಪ ಅಂದ್ವಿ, ಗುಡಿಯಾಗ ಊಟ ಮಾಡಿ ಬಂದಾನಂತ್ರಿ. ಗುಡಿ ಪೂಜೆ ಇತ್ತು ನಮ್ಮ ದೊಡ್ಡ ಮಾವಾರದು. ಸೊ ದಾಲ್ ಅನ್ನ ಎಷ್ಟು ತಂದಿ ಚಮಚಗಳು?
ಹ್ಞೂ
घे मम्मी, वाढायला येत
ಹ್ಞೂ
ಆಯಿತು.
नाही.
ಏನು ಹಾಂ ತಗೋರಿ
ಬಜ್ಜಿ ಹ್ಞೂ ಬಾ ಮತ್ತೆ ತಿಂದು
भजी मुझे.
ಅಪ್ಪಿ, ಬಜ್ಜೇರಿ ತಿನ್ನು ಬಾ. ಏ ಮಲ್ಲು, ಬಜ್ಜೇರಿ ತಿನ್ನು, ನೀರು ಕುಡಿ, ಬಾಯಿ ತಕೊ ನೀರು ಕುಡಿ.
ಎಲ್ಲಿ ತಿಂದಾನೆ? ಎಲ್ಲಿ ತಿಂದಾನೆ ಅವ?
ಅದಕ್ಕೆ ಬಾಯಿ ತಕೊ ನೀರು ಕುಡಿ ಅನ್ನಂತದ್ದು. ಬಾನ್ ಉದುರಾಗ್ಯದಲ್ರಿ,
ಹ್ಞೂ ಮಸ್ತ್ ಆಗ್ಯದ.
ಹಿಂಗೆ ಉದುರಿದ್ರ ಜೀರಾ ರೈಸಿಗ ಪಲಾವ್ಗ ते दिसत नाही.
मम्मी अजून तरी खाल्ले नाही.
ಹ್ಞೂ
ಬಾಯಿ ತಕೋ ಬಾ.
पण टेस्टला म्हणतात मस्त.
काय
टेस्टला म्हणतात बघायला नाही.
दिसले की टेस्ट कळते कधी कधी.
ಹ್ಞೂ
ನೋಡ್ರಿ ಇವ ನೋಡ್ರಿ ಇವ ಇದು ಕೂಡ ಸಾಸ್ ಇರ್ಬೇಕಾಗಿತ್ತು.
पप्पा स्वतःहून वास घेऊन ये.
ಆಹಾ ಆಹಾ.
ಹ್ಞೂ ಖಾ.
ತಿನ್ನು ತಿನ್ನು. ನೋಡ್ರಿ ಒಂದೆಲ್ಲ ಹೆಂಗೈತಿ ಈಗ. ಟಿ ವಿ ಚಾಲು, ಆ ಕಡೆ ಮೊಬೈಲ್ ಚಾಲು.
मी बघायला टीव्ही त्याला त्याच.
ಹ್ಞೂ ಬೆಳಗ್ಗೆ ವಿಡಿಯೋನ ಕಂಟಿನ್ಯೂ ಮಾಡತ್ತೀವಿ ನೋಡ್ರಿ. ನೀರು ಬಂದ ಕುಡಿಯೋ ನೀರು ಯಜಮಾನ್ರು ನೀರು ತುಂಬಿಟ್ರಿ ಫ್ರೆಂಡ್ಸ್. ನಾ ಒಂದು ಸರಿ ತೊಗೊಂಡು ಬಂದು ಬಿಡ್ತಾರೆ, ರಗಡ ಆತಾವ ನೋಡ್ರಿ ಫ್ರೆಂಡ್ಸ್. ಈಗೇನು ಥಂಡಿ ಒಳಗೆ ಜಾಸ್ತಿ ನೀರು ಇದಾಗಂಗಿಲ್ಲ ರೀ, ಬ್ಯಾಸ್ಗ್ಯಾಗ ನೀರು ಭಾಳ ಬೇಕು ನೋಡ್ರಿ ಫ್ರೆಂಡ್ಸ. ನೀರು ಬಂದ್ರೆ ಅದೊಂದು ಸುಗ್ಗಿ ಸಡಗರ ನೋಡ್ರಿ ಎಲ್ಲ ಕಡೆ. ಪಿಲ್ಲೆನ ಹಾಸಿಗೆ ಒಣಕಕತ್ತಾಳ್ರಿ ಸ್ನೇಹಕ್ಕ ನೋಡ್ರಿ. ಪಾರಿವಾಳ ಅಲ್ಲ ಮೋ ಚೆನ್ನಾಗಿ ಅನಿಸ್ತದ್ರಿ ಇಲ್ಲಿ ಬಂದು ಕುತ್ಕೊಂಡ್ರೆ. ಬಟ್ ಥಂಡಿ ಭಾಳ ನೋಡ್ರಿ ಫ್ರೆಂಡ್ಸ, ಹಾಗಾಗಿ ಒಲ್ಲೆ ಅನ್ಸುತ್ತೆ. ಬಟ್ ಇವಾಗ ಏನೈತ್ರಿ, ಪಿಲ್ಲೋಗ ಬುತ್ತಿ ಕಟ್ಟಿದೇನ್ರಿ. ಇವತ್ತು ಚಪಾತಿ ತುಪ್ಪ ಸಕ್ರೆ ರೋಲ್ ಮಾಡಿ ಕಟ್ಟೀನಿ ರೀ. ಸೊ ನಾಳೆಗೆ ಫ್ರೂಟ್ಸ್ ನೋಡಿರಿ ಫ್ರೆಂಡ್ಸ್. ನಿನ್ನೆ ಬ್ಯಾಳೆ ಪಲ್ಯ ಚಪಾತಿ ಇತ್ತು, ಮೊನ್ನೆ ಪರಾಟ ಇತ್ತು.
ಸೊ ಇವತ್ತೇನೈತಿ ತುಪ್ಪ ಸಕ್ಕರೆ ಕೊಟ್ಟೀನಿ ರೀ, ಅದು ಹೆಲ್ತಿ ಫುಡ್ ಅಲ್ಲ. ಬಟ್ ಬೆಲ್ಲ ಹಾಕಿರೋ ಅವತ್ತು ತಿನ್ನಂಗಿಲ್ಲ ರೀ, ಹಾಗಾಗಿ ಸಕ್ಕರೆ ಹಾಕೀನಿ. ಭಾಳ ಸಕ್ಕರೆ ಯೂಸ್ ಮಾಡು ನೀವು ಅಂತೀರಿ, ಬಟ್ ವಾರಕ್ಕೊಮ್ಮೆ ದಿನ ಏನು ಅಷ್ಟು ಇದು ಅನ್ಸಂಗಿಲ್ಲ ರೀ. ಸೊ ಇವಾಗ ಏನೈತಿ ಬಿಸಿ ನೀರು ಲಿಂಬೆಹಣ್ಣಿನ ರಸ ತೊಗೊಂಬಂದು ಕೂತೇನೆ ರೀ ಇಲ್ಲಿ. ಸೊ ಇದು ಕಟ್ಕೊಂಡು ನೋಡ್ರಿ, ಈಗ ಬಿಚ್ಚಬೇಕಾ ಬಳತ್ತಾತು. ಇದು ಕಟ್ಕೊಳಿಕಂದ್ರೆ ನನಗಂತೂ ನಿದ್ದೆನೇ ಬರಂಗಿಲ್ಲ ರಾತ್ರಿ. ಇಲ್ಲಿಕಂತ ತಲೆ ನೋಸಕ್ಕೆ ಚಲೋ ಆಗ್ಬಿಡ್ತದೆ ರೀ ಕಿವಾಗ ಗಾಳಿ ಹೋತಪ್ಪ ಅಂದ್ರೆ. ಸೊ ಮೊದಲು ಅದನ್ನು ಆರಾಮ್ಸೆ ಒಂದು ಐದು ನಿಮಿಷ ಟೈಮ್ ರೀ ಸದ್ಯಕ್ಕೆ ಅದನ್ನು ಕುಡಿದು ಮತ್ತೆ ನೆಕ್ಸ್ಟ್ ಕೆಲಸ ಶುರು. ಈಗ ಟೈಮ್ ಬಂದು ಈಗ ಹತ್ತು ಗಂಟೆ ಆಗೈತ್ರಿ. ಹನ್ನೊಂದು ಗಂಟೆ ದಾಟ್ತಂದ್ರೆ ಐದು ನಿಮಿಷ, ಅಂದ್ರೆ ಹನ್ನೊಂದು ಗಂಟೆ ದಾಟಿದ್ರೆ ಯಾವಾಗ ರಿಕ್ಷಾದವರು ಬರ್ತಾರೆ ಹೇಳಕ್ಕೆ ಬರಂಗಿಲ್ಲ ಹುಡುಗರು ಕರ್ಕೊಂಡು ಹೋಗಕ್ಕೆ. ಒಂದೊಂದು ಮಕ್ಕಳು ಲೇಟ್ ಮಾಡ್ತಾರೆ ನೋಡ್ರಿ, ಹಾಗಾಗಿ ಒಂದೊಂದು ದಿನ ಲೇಟ್ ಆಗುತ್ತೆ. ಒಂದೊಂದು ದಿನ ಫಸ್ಟ್ಗೆ ಈಕಿನ ಕರ್ಕೊಂಡೋಗಿ ಆಮೇಲೆ ಉಳ್ದಾರನ್ನ ಕರ್ಕೊಂಬರ್ತಾರೆ. ಹಂಗಾಗಿ ನಾನು ಮಾಡ್ತೀನಿ, ಹನ್ನೊಂದು ಗಂಟೆ ಒಳಗನೆ ನಂದೇನು ಆಕಿ ಬುತ್ತಿ ಕಟ್ಟೋದು ನೋಡ್ರಿ ಮಾಡ್ಕೊಂಬಿಡ್ತೀನಿ. ನಾಷ್ಟ ಆಯ್ತು ಫ್ರೆಂಡ್ಸ್. ನಾ ರಾತ್ರಿದು ಸ್ವಲ್ಪ ಅನ್ನ ಸಾರು ಉಳ್ದಿತ್ತು, ಅದನ್ನ ತಿಂದು ಚಹಾ ಕುಡಿದ್ವಿ. ಯಜಮಾನ್ರು ಹೋದ್ರು ಕೆಲ್ಸಿಗೆ. ಸೊ ಇವಾಗ ಏನೈತಿ ಬೆಂಡೆಕಾಯಿ ತೊಗೊಂಡೀನಿ ರೀ. ಇಲ್ಲಿ ಮನೆ ಮುಂದೆ ಬಂದಿದ್ದೀರಿ ಫ್ರೆಂಡ್ಸ್ ಮಾರಾಕ, ಇಪ್ಪತ್ತು ರೂಪಾಯಿ ಪಾವು ಕಿಲೋ ಅಂತ್ರಿ. ಎಷ್ಟು ಸ್ವಚ್ಛ ಎಳಿ ಕಾಣ್ಸಕತ್ತಿದ್ದು ರೀ, ಹಂಗೆ ಕಟ್ ಮಾಡಿದ್ರೆ ಆಯ್ತಂತ ಅನ್ಕೊಂಡೆ, ಮತ್ತು ಇರಂಗಿಲ್ಲ ಅಂತೇಳಿ ಒಂಚೂರು ಒರೆಸ್ಕೊಂಡ್ರೆ ಆಯ್ತು ಅಂತೇಳಿ ನೋಡ್ರಿ ಮ್ಯಾಗೆ ಒರೆಸ್ಕೊಂಡಿನಿ. ಎಷ್ಟು ಹೊಲಸಿರುತ್ತೆ ನೋಡ್ರಿ, ಸಣ್ಣಗೆ ಕಾಣ್ಸಂಗಿಲ್ಲ ಫ್ರೆಂಡ್ಸ. ಈಗ ಒಂದು ಬಡ ಬಡ ಕಟ್ ಮಾಡಿ ಬೆಂಡೆಕಾಯಿ ಪಲ್ಯ ಚಪಾತಿ ಮಾಡಿಬಿಡ್ತೀನಿ ರೀ. ಬೆಂಡೆಕಾಯಿ ಪಲ್ಯನೂ ರೆಡಿ ಐತ್ರಿ, ಚಪಾತಿನೂ ಕೂಡ ಆಗ್ಯಾವು.
मम्मी
ಚಪಾತಿ ಇಟ್ಕೊಂಡು ಹ್ಞೂ
मम्मी ते भाजी जरा जास्त दे की आवडतंय
ಹ್ಞೂ ಬೆಂಡಿ ಪಲ್ಯ ಬೆಂಡೆಕಾಯಿ ಪಲ್ಯ ಎಷ್ಟು ಕೊಟ್ರು ಮಕ್ಕಳು ಒಲೆನಲ್ರಿ, ಭಾರಿ ಇಷ್ಟ ಅವ್ರಿಗೆ.
मला. कांदा दे, कांदा जास्त.
ಪಾವು ಕಿಲೋ ಬೆಂಡೆಕಾಯಿ ನೋಡ್ರಿ ಫ್ರೆಂಡ್ಸು ಏಸು ಬಂದವು. ಒಂದು ಬೆಂಡೆಕಾಯಿನೇ ಹೆಚ್ಚಿಗೆ ಹಾಕಲ್ರಿ ಸಾಕಾ.
हम्म हा सोड सोड सोड. मी जाऊन बूट घालते.
ಟೇಸ್ಟ್ ಅಂತೂ ಮಸ್ತಾಗಿದೆ ರೀ ಫ್ರೆಂಡ್ಸ್. ನಮ್ಮವ್ವ ಊರಾಗ ಬೆಂಡೆಕಾಯಿಗೆ ಒಂದು ಸ್ವಲ್ಪ ಸಾ ಶೇಂಗದ ಪುಡಿ ಹಾಕ್ತೀನಂದ್ರೆ ಬ್ಯಾಡ ಅಂತಾಳ್ರಿ. ಬಟ್ ಅಲ್ಲೇನು ಏನು ಮಾಡಿದ್ರು ರುಚಿ ಆಗುತ್ತೆ ರೀ ಅಡುಗೆ. ತಿಳಿ ನೀರು ಸಾರಿದ್ರು ಭಾಳ ರುಚಿ ಆಗುತ್ತೆ. ಬಟ್ ಇಲ್ಲಿ ಯಾಕೋ ಆ ಥರ ಸ್ವಲ್ಪ ರುಚಿ ಕಡಿಮೆ ಅಂತ ಅನಿಸ್ತದ ರೀ. ಸ್ವಲ್ಪ ಶೇಂಗದ ಪುಡಿ ಅಂದ್ರೆ ಒಂದೊಂದು ಪದಾರ್ಥ ಹಾಕಿದ್ರು ಅದರದ್ದೇ ಆದಂಥ ರುಚಿ ಬೇರೆ ಬೇರೆ ಇರ್ತೈತಿ. ಸ್ವಲ್ಪ ಅದು ಇದು ಕಾಮನ್ ಆಗಿ ಮಾಡೋದಕ್ಕಿಂತ ಸ್ವಲ್ಪ ಏನಾದರೂ ಚೇಂಜಸ್ ಮಾಡ್ಕೊಂಡು ಡಿಫ್ರೆಂಟಾಗಿ ಮಾಡಿದ್ರೆ ಟೇಸ್ಟು ರುಚಿ ಇರುತ್ತೆ, ಮಕ್ಳಿಗೂ ಬೇಸರ ಆಗಲ್ಲ. ಇವು ಮಧ್ಯಾಹ್ನಕ್ಕೆ ನಮಗಾತವ್ರಿ ಚಪಾತಿ. ಮನ್ಯಾಗ ಮುಚ್ಚಿಟ್ಬಿಡೋಣ. ಹಾಲು ಸ್ವಲ್ಪ ಉಕ್ಕಿ ಬಿಟ್ಟಿವ್ರಿ ಫ್ರೆಂಡ್ಸ. ಗ್ಯಾಸನ್ನು ತಿಕ್ಕಿ ಬಿಡ್ತೀನಿ ರೀ. ನಾ ಟೈಮ್ ಆಯ್ತು ಈಗ ಹತ್ತುವರೆ ಆಗೈತಿ ಟೈಮ. ಚಪಾತಿ ಪಲ್ಯ ಎರಡೂ ಆಯಿತು.
ಹ್ಞೂ ಮಗಳದು ಬುತ್ತಿನ ಆಯ್ತು ನೋಡ್ರಿ. ಒಂದ ಕೈಲೇ ಒಯ್ನಾಗವಲ್ತ್ರಿ. ಆಯ್ತು ನೋಡ್ರಿ, ಸದ್ಯಕ್ಕೆ ಸ್ವಲ್ಪ ನಿರಾಳ ಅಂತ ಅನಿಸ್ತೈತಿ. ಇನ್ನು ಎಷ್ಟಕ್ಕೊಂದು ಕೆಲಸ ಐತ್ರಿ. ಕಸ ಮತ್ತ ಮಾಡ್ಕೋಬೇಕು, ಪರ್ಶಿ ಒರೆಸ್ಬೇಕು, ಗ್ಯಾಸ್ ಕಡ್ಡಿ ಎಲ್ಲ ತೊಳ್ಕೊಂಡು ಗ್ಯಾಸ್ ಕಡ್ಡಿ ನೀಟ್ ಮಾಡ್ಕೊಂಡು ಬಾಂಡೆ ತಿಕ್ಕಬೇಕು, ಒಗ್ಗರಣೆ ಒಗಿಬೇಕು. ಸೊ ನೀವು ಜಳಕನೂ ಕೂಡ ಮಾಡ್ಬೇಕ್ರಿ. ಬಾತ್ರೂಮ್ ತಿಕ್ಕದೈತಿ, ಹಂಗಾಗಿ ಸ್ವಲ್ಪ ಲೇಟಾಗಿ ಮಾಡ್ತೀನಿ. ಪೂಜೆ ಅಂತೂ ಸ್ನೇಹ ಮಾಡ್ಯಾಳ್ರಿ, ಹಂಗಾಗಿ ಪೂಜೆ ಮಾಡೋದು ನಾನೇ ಮಾಡ್ತೀನಲ್ಲ, ಲಗೂಟ್ ಹಾಕಿತ್ತು. ಸೊ ಬಾತ್ರೂಮು ಎರಡು ಬಾತ್ರೂಮು ತೊಳೆ, ಒಂದು ಟಾಯ್ಲೆಟ ಬಾತ್ರೂಮ್ ಎರಡು ತೊಳೆಯೋದವ್ರಿ ಫ್ರೆಂಡ್ಸ. ಒಗ್ಗರಣೆ ಭಾಳ ಏನಿಲ್ಲ, ಸ್ವಲ್ಪ ಕಡೆ ಕಡೆ ಎಲ್ಲ ಸ್ವಲ್ಪ ಧೂಳದಾಗೈತ್ರಿ, ಅದನ್ನು ಹುಡ್ಕೋಬೇಕಂತ ಅನ್ಕೊಂಡಿನಿ. ಇಲ್ಲೂ ಬಂದಂದ್ರೆ ಒಟ್ಟ ಕೆಲಸ ಸುಧಾರಿಸ್ಕೊಡಂಗಿಲ್ರಿ ಫ್ರೆಂಡ್ಸ. ಈಗಿನ ಟೈಮ್ ಆಯ್ತು ಮಾಡ್ಕೊಳಕ, ಒಂಥರ ಕಾಲು ಬಳಬಳ ಅನ್ನತ್ತ ಹಂಗಾಗಿ ಕುಂತೀನಿ. ಸೊ ಈ ಬ್ಲಾಗ್ದಾಗ ನಿಮ್ಗೆ ಹೆಂಗೆ ಅನ್ಸಿತ್ತು ಕಮೆಂಟ್ ಮಾಡಿ ಹೇಳ್ರಿ. ನೆಕ್ಸ್ಟ್ ಬ್ಲಾಗ್ದೊಂದಿಗೆ ಸಿಗೋಣ. ಈಗ ಮಸ್ತಾಗಿ ಒಂದು ಕಪ್ ಚಹಾ ಮಾಡ್ಕೋತೀನಿ ರೀ ಫ್ರೆಂಡ್ಸ್, ಯಾಕೋ ಸುಸ್ತಾದಂಗೆ ಅಂತ ಅನ್ಸಾತೈತಿ. ಈಗ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಕುಂತು ಚಹಾ ಕುಡ್ದು ಉಳ್ದ ಕೆಲಸ ಮಾಡ್ಕೋತೀನಿ. ಬಾಯ್.